ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back Bhagya Krishnappa YouTube ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ಇವಾಗ 11 ಗಂಟೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾಳೆ ವರಮಹಾಲಕ್ಷ್ಮಿ ಹಬ್ಬ ಇರೋದ್ರಿಂದ ಅಮ್ಮ ಇವಾಗ ಸೀರೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ನೋಡಿ, ಸೀರೆ ಎಲ್ಲ ಪಿನ್ ಮಾಡ್ಕೊತಾ ಇದ್ದಾರೆ. ನಾಳೆ ಬೇಗ ಪೂಜೆ ಮಾಡ್ತೀವಲ್ವ, ಅದರಿಂದ ಬೆಳಗ್ಗೆ ಆಗಲ್ಲ ರೆಡಿ ಮಾಡೋಕ್ಕೆ ಅಂದ್ಬಿಟ್ಟು ಇವಾಗ ಎಲ್ಲ ಸೀರೆ ಎಲ್ಲ ಪಿನ್ ಮಾಡ್ತಾ ಇದ್ದಾರೆ. ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಾ ಇದ್ದೀರಾ, ಅವರೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಸೀರೆ ಪಿನ್ ಮಾಡಿದೆಲ್ಲ ಆಯಿತು. ನಾಳೆ ಹಬ್ಬಕ್ಕೆಲ್ಲ ಅಮ್ಮ ಹೂವು ಕಟ್ತಾ ಇದ್ದಾರೆ. ಮನೆ ಹತ್ರನೇ ಹೂವು ಬಂದಿದ್ರು ಅಂದ್ಬಿಟ್ಟು ಮನೆ ಹತ್ರನೇ ತೊಗೊಂಡಿದ್ವಿ ಹೂವನ. ಕನಕಾಂಬರ ಮತ್ತು ಮಳ್ಳೆ ಹೂವು ತೊಗೊಂಡಿದ್ವಿ. ಇವಾಗ ಕನಕಾಂಬರ ಕಟ್ಕೊತಾ ಇದ್ದಾರೆ ಅಮ್ಮ. ಹೂವು ಎಲ್ಲ ಕಟ್ಬಿಟ್ಟು ಹೋಗಿ ಇವಾಗ ನಾಳೆ ಹಬ್ಬಕ್ಕೆ ಮನೆಗೆ ಸಾಮಾನು ತರಬೇಕು. ಇವಾಗ ಹೋಗ್ತಾ ಇದ್ದೀವಿ ಸಾಮಾನು ತರೋಕ್ಕೆ ಹಬ್ಬಕ್ಕೆ ಅಂದ್ಬಿಟ್ಟು. ನಾನು ಮತ್ತು ಅಮ್ಮ ಅಣ್ಣ ಹೋಗ್ತಾ ಇದ್ದೀವಿ. ನಾನು ಹಂಗೆ ಇನ್ನು ಹಬ್ಬ ಮುಗಿದ್ಮೇಲೆ ರಕ್ಷಾಬಂಧನ ಇದೆ ಅಂದ್ಬಿಟ್ಟು ಇನ್ನು ಹಬ್ಬದ ದಿನ ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು ಇವಾಗೇ ಹೋಗ್ತಾನೆ ಬೇಡ ಅಂದ್ಬಿಟ್ಟು ನಾನು ಹೋಗ್ತಾ ಇದ್ದೀನಿ ರಾಖಿ ತರೋಕ್ಕೆ. ಹಬ್ಬಕ್ಕೆ ಮನೆಗೆ ಸಾಮಾನೆಲ್ಲ ತೊಗೊಂಡು ಹೂವು ಬಾಳೆಹಣ್ಣು ಎಲ್ಲ. ನಾನು ಹಂಗೆ ರಾಖಿ ಎಲ್ಲ ತೊಗೊಂಡೆ. ತೊಗೊಂಡು ಹಂಗೆ ಮನೆಗೆ ಹೊರಟ್ವಿ ಅಲ್ಲಿಂದ.
ಈಗಷ್ಟೇ ಹೋಗಿ ಸಾಮಾನುಗಳೆಲ್ಲ ಹಬ್ಬಕ್ಕೆ ಮನೆಗೆಲ್ಲ ತಂದಿದ್ವಿ. ಏನೇನು ತಂದಿದ್ದೀನಿ ಅಂತ ತೋರಿಸ್ತೀನಿ ನೋಡಿ. ನಮ್ಮ ಮನೇಲಿ ಹಬ್ಬಕ್ಕೆ, ವರಲಕ್ಷ್ಮಿ ಹಬ್ಬಕ್ಕೆ ಇದು ಫುಲ್ ಎಲ್ಲ ಹಣ್ಣುಗಳು. ಇದು ಮನೆಗೆ ರವೆ ಪ್ಯಾಕೆಟ್ ತೊಗೊಬಂದಿದ್ದೀವಿ, ಎರಡು ತಂದಿದ್ದೀನಿ. ಇದು 2 ಪ್ಯಾಕೆಟು, 2 ಪ್ಯಾಕೆಟ್ ತೊಗೊಂಡಿದ್ದೀವಿ. ಇದು ಕಲ್ಸಕ್ಕರೆ ಮತ್ತು ಬಾದಾಮಿ ಎಲ್ಲ ಇದೆ. ಅದು 2 ಪ್ಯಾಕೆಟ್ ತೊಗೊಬಂದಿದ್ದೀವಿ ಪೂಜೆಗೆ ಅಂತ. ಇದು ಬೆಲ್ಲ ಆ್ಯಂಡ್ ಇದು ಫುಲ್ಲು ಬಾಳೆಹಣ್ಣು ತೊಗೊಬಂದಿದ್ದೀವಿ ಪೂಜೆಗೆ ಅಂದ್ಬಿಟ್ಟು. ಇದೆಲ್ಲ ಹಣ್ಣುಗಳು. ಇದು ಅನಾನಸ್ ತೊಗೊಬಂದಿದ್ದೀವಿ 2. ಇದು ಎಲೆಗಳು ತೊಗೊಬಂದಿದ್ದೀವಿ, ಮತ್ತು ಅರಿಶಿನ ಕುಂಕುಮಕ್ಕೆಲ್ಲ ಬೇಕು, ಮತ್ತು ಪೂಜೆಗೆಲ್ಲ ಬೇಕು ಅಂದ್ಬಿಟ್ಟು ಎಲೆಗಳು ತೊಗೊಬಂದಿದ್ದೀವಿ.
ಕಮಲದ ಹೂವು.
ಇವು ಬಳೆಗಳು ಆ ದೇವ್ರ ಹತ್ರ ಇಡೋಕ್ಕೆ, ಲಕ್ಷ್ಮಿ ಹತ್ರ ಇಡೋಕ್ಕೆ. ಮತ್ತು ತೆಂಗಿನಕಾಯಿ, ಬಾಳೆಹಣ್ಣು ಎಲ್ಲ, ಅರಿಶಿನ ಕುಂಕುಮ ಎಲ್ಲ ತಗೊಬಂದಿದ್ದಾರೆ. ಪೂಜೆ ಐಟಮ್ಸ್ಗಳು ಇವೆಲ್ಲನೂ. ಇವು ಪ್ಲೇಟ್ಗಳು, ನಾಳೆ ಪ್ರಸಾದ ಮಾಡ್ತೀವಲ್ವ, ಅದಕ್ಕೋಸ್ಕರ ಪ್ಲೇಟ್ಗಳು ತೊಗೊಬಂದಿದ್ದಾರೆ. ಶನಿವಾರ ರಕ್ಷಾಬಂಧನ ಇದೆ ಅಂದ್ಬಿಟ್ಟು ಹೋಗಿ ಹಂಗೆ ನಾನು ನಾಳೆ ಹೋಗೋಕ್ಕಾಗಲ್ಲ ಹಬ್ಬದ ದಿನ ಅಂದ್ಬಿಟ್ಟು ಇವಾಗೇನೆ ಹಂಗೆ ತಂದುಬಿಟ್ಟಿದ್ದೀನಿ ರಾಖಿ ಎಲ್ಲನೂ ಕೂಡ. ಇಷ್ಟು ನಮ್ಮನೆ ನಾಳೆ ಹಬ್ಬಕ್ಕೆ ತಂದಿರೋ ಐಟಮ್ಸ್ಗಳು. ಇನ್ನೂ ಸ್ವಲ್ಪ ತರೋದಿದೆ. ಸೊ ಇವಾಗ ಹೋಗಿ ಇಷ್ಟು ತೊಗೊಬಂದಿದ್ದೀವಿ. ಇವಾಗ ಅಡುಗೆ ಸ್ಟಾರ್ಟ್ ಮಾಡ್ಕೋಬೇಕು ಮನೆಗೆ.
ದೇವ್ರ ಮನೇಲೆಲ್ಲ ಪೂಜೆಗೆಲ್ಲ ರೆಡಿ ಮಾಡಿದ್ದಾರೆ. ಇನ್ನು ಬೆಳಿಗ್ಗೆಲೆಲ್ಲ ಅಷ್ಟೊತ್ತಿಗೆ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಇವಾಗ ದೇವ್ರ ಫೋಟೋ ಎಲ್ಲ ಸೀಟಿ ಬಟ್ಟೆ ಎಲ್ಲ ಇಕ್ಕಿ ನೋಡಿ, ಎಲ್ಲ ಕಳಸ ಸಾಮಾನೆಲ್ಲ ಬೆಳಗ್ಗೆ ರೆಡಿ ಮಾಡ್ಕೊಂಡಿದ್ದಾರೆ. ಇನ್ನು ಬೆಳಗ್ಗೆ ಅಷ್ಟೊತ್ತಿಗೆ ಮಾಡೋಕ್ಕಾಗಲ್ಲ ಅಂತ. ಸೊ ಬೆಳಗ್ಗೆ ಎಲ್ಲ ಜೋಡಿಸಿ ಪೂಜೆಗೆ ರೆಡಿ ಮಾಡಬೇಕು. ಅಡುಗೆಗೆ ಆಗಲೇ ಸ್ಟಾರ್ಟ್ ಮಾಡಿದ್ದಾರೆ ಅಮ್ಮ. ಏನೇನು ಮಾಡ್ತಾಯಿದ್ದಾರೆ ತೋರಿಸ್ತೀನಿ ಬನ್ನಿ. ಕರ್ಜಿಕಾಯಿಗೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಇವಾಗ ಫಸ್ಟು ಕರ್ಜಿಕಾಯಿ ಮಾಡ್ತಾಯಿದ್ದಾರೆ. ಎಲ್ಲ ರುಬ್ಬಿ ರೆಡಿ ಮಾಡಿದ್ದಾರೆ. ಹಸಿಟ್ಟೆಲ್ಲ ಕಲಸಿದ್ದಾರೆ. ಇಲ್ಲೇನೋ ಮಾಡೋಕ್ಕಿಟ್ಟಿದ್ದಾರೆ ನೋಡಿ. ಇದು ಅನ್ನಕ್ಕೇನೋ ಇಟ್ಟಿದ್ದಾರೆ ಮಧ್ಯಾಹ್ನದ ಊಟಕ್ಕೆ. ಬೆಳಗ್ಗೆ ಚಪಾತಿ ಮತ್ತು ಬೆಂಡೆಕಾಯಿ ಸಾಂಬಾರು ಮಾಡಿದ್ದು, ಇವಾಗ ಅನ್ನ ಮಾಡ್ತಾಯಿದ್ದಾರೆ. ಸೊ ನೀರು ಇಕ್ಕಿದ್ದಾರೆ. ಏನೋ ಮಾಡ್ತಾ ಇದ್ದಾರೆ. ಏನು ಮಾಡ್ತಿದ್ಯಮ್ಮ?
ರವೆ ಉಂಡೆಗೆ ಕಡಲೆ ಬೀಜ ಹುರಿದಿದ್ದೀನಿ, ಸುಲಿತಾ ಇದ್ದೀನಿ.
ಹೌದಾ? ಏನೇನು ಅಡುಗೆ ಮಾಡ್ತೀಯಮ್ಮ ಹಬ್ಬಕ್ಕೆ?
ಕರ್ಜಿಕಾಯಿ, ರವೆ ಉಂಡೆ, ಒಬ್ಬಟ್ಟು ಮಾಡ್ತೀನಿ.
ಇಷ್ಟು ಅಡುಗೆ ಮಾಡ್ತೀಯಾ? ಇವಾಗ ಏನು ಸ್ಟಾರ್ಟ್ ಮಾಡ್ತಾ ಇದೀಯಾ?
ರವೆ ಉಂಡೆಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಸರಿ. ದೇವ್ರ ಸಾಮಾನುಗಳೆಲ್ಲ ತೊಳೆದು ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಮತ್ತು ದೇವ್ರ ವಿಗ್ರಹಗಳೆಲ್ಲನೂ ತೊಳೆದು ರೆಡಿ ಮಾಡಿ ಇಟ್ಟಿದ್ದಾರೆ. ಬೆಳಗ್ಗೆಲೆದ್ದು ಎಲ್ಲ ದೇವ್ರ ಮನೇಲಿ ಜೋಡಿಸ್ಬೇಕು. ಹಂಗೆ ಹೋಗಿ ಅಂಗಡಿಗೆ ಹೋಗ್ಬಿಟ್ಟು ಹಾಲು ಮೊಸರೆಲ್ಲ ತೊಗೊಬಂದಿದ್ದೀನಿ. ನಾಳೆ ಪೂಜೆಗೆಲ್ಲ ಬೇಕು ಅಂದರು. ನೋಡಿ, ಮೊಸರು 2 ಪ್ಯಾಕೆಟ್ ತೊಗೊಬಂದೆ. ಹಂಗೆ ಹಾಲು ಒಂದು 3 ಪ್ಯಾಕೆಟ್ ತಂದಿದ್ದೀನಿ.
ಇವು ಇಷ್ಟು ತಂದಿದ್ದೀನಿ ಪೂಜೆಗೆ ಮತ್ತು ಅಡುಗೆಗೆ ಹಾಗೆ ಬೇಕು ಅಂತರು ಅಂದ್ಬಿಟ್ಟು 3 ಪ್ಯಾಕೆಟ್ ಹಾಲು ತೊಗೊಬಂದಿದ್ದೀನಿ, ಹಾಗೆ 2 ಪ್ಯಾಕೆಟು ಮೊಸರು ತೊಗೊಬಂದಿದ್ದೀನಿ. ಇವಾಗ ಹೋಗಿ ಹಾಗೆ ಮನೆ ಹಿಂದೆ ಹೋಗಿ ಚೇಪೆಕಾಯಿನ ಕಿತ್ಕೊಬರ್ಬೇಕು. ನಮ್ಮ ಗಿಡದಲ್ಲೇ ಇದೆ ನಾಳೆ ಪೂಜೆಗೆ ಅಂದ್ಬಿಟ್ಟು ಇವಾಗ ಹೋಗಿ ಕಿತ್ಕೊಬರ್ತೀನಿ. ಹಣ್ಣುಗಳೆಲ್ಲ ತೊಗೊಬಂದ್ವಿ, ಚೇಪೆಕಾಯಿ ಮಾತ್ರ ತಂದಿರಲಿಲ್ಲ, ನಮ್ಮ ಗಿಡದಲ್ಲೇ ಇರುತ್ತಲ್ಲ ಅಂದ್ಬಿಟ್ಟು ತಂದಿರಲಿಲ್ಲ. ಇವಾಗ ಇಲ್ಲಿ ಕಿತ್ಕೊಂಡು ಹೋಗ್ತೀನಿ. ಸೊ ಎಲ್ಲ ಫುಲ್ಲು ಮೇಲಿದೆ ನೋಡಿ, ಎಲ್ಲ ನಮ್ಮ ಗಿಡದಲ್ಲಿ ಎಷ್ಟೊಂದು ಈ ನಡುವೆ ಜಾಸ್ತಿನೇ ಬಿಡ್ತಾಯಿದೆ. ಇವಾಗ ಚೇಪೆಕಾಯಿ ಸೀಸನ್ ಅಲ್ವಾ, ಸೊ ಜಾಸ್ತಿನೇ ಬಿಡ್ತಾಯಿದೆ, ದಿವಸ ಸಿಗುತ್ತೆ. ಇವಾಗ ಹಂಗೆ ಪೂಜೆ ಕಿತ್ಕೊಂಡು ಹೋಗಬೇಕು. ನಾನೊಂದು 4 ಕಿತ್ಕೊಂಡಿದ್ದೀನಿ, 4 ಅಷ್ಟೇ ಸಾಕು ಅಂದ್ಬಿಟ್ಟು ಪೂಜೆಗೆ. ಇವಾಗ ರವೆ ಉಂಡೆಗೆ ಸ್ಟಾರ್ಟ್ ಮಾಡಿದ್ದಾರೆ ಅಡುಗೆ ಮಾಡೋಕ್ಕೆ.
ಲೇಟು ಡೈನಿಂಗಲ್ಲೆಲ್ಲ.
ರವೆ ಉಂಡೆ ಎಲ್ಲ ಮಾಡಿದ್ದೆಲ್ಲ ಆಯಿತು. ಇವಾಗ ರವೆ ಉಂಡೆ ಎಲ್ಲ ಮಾಡಿದ್ದೆಲ್ಲ ಮುಗೀತು. ಇವಾಗ ಕರ್ಜಿಕಾಯಿಗೆ ರೆಡಿ ಮಾಡ್ಕೊತಾ ಇದ್ದೀವಿ. ನಾನು ಅಮ್ಮ ಸೇರಿ ಮಾಡ್ತಾಯಿದ್ದೀವಿ. ಕರ್ಜಿಕಾಯಿ ಎಲ್ಲ ಮಾಡಿದ್ದೆಲ್ಲ ಆಯಿತು. ಇವಾಗಷ್ಟೇ ಊಟ ಎಲ್ಲಾರ್ದು ಮಾಡಿದೆಲ್ಲ ಮುಗೀತು. ಇವಾಗ ಒಬ್ಬಿಟ್ಟು ಮಾಡೋಣ ಅಂತ ಬಂದ್ವಿ. ಟೈಮ್ ಇವಾಗ 9:30 ಆಗಿದೆ. ಒಬ್ಬಿಟ್ಟನ್ನ ಇವಾಗ ಮಾಡ್ತಾಯಿದ್ದೀವಿ. ರವೆ ಉಂಡೆ ಕರ್ಜಿಕಾಯಿ ಎಲ್ಲ ಕೂಡ ಸಂಜೆಲೆ ಎಲ್ಲ ಮಾಡಿದೆಲ್ಲ ಮುಗೀತು. ನೋಡಿ, ಒಬ್ಬಿಟ್ಟಿಗೆ ಹಸಿಟ್ಟೆಲ್ಲ ಕಲಸಿ ರೆಡಿ ಮಾಡಿದ್ದಾರೆ. ಇವಾಗ ಒಬ್ಬಟ್ಟು ಮಾಡಬೇಕು. ನಾಳೆ ಹಬ್ಬಕ್ಕೆ ನಮ್ಮ ಮನೇಲಿ ಇವತ್ತು ಕಾಯಿ ಒಬ್ಬಟ್ಟು ಮಾಡ್ತಾ ಇದ್ದೀವಿ.
ಒಬ್ಬಿಟ್ಟೆಲ್ಲ ಮಾಡಿದ್ದೆಲ್ಲ ಮುಗಿಯಿತು ನೋಡಿ. ಒಬ್ಬಿಟ್ಟು ಮಾಡಿ ಮುಗಿಯೋಷ್ಟೇ ಟೈಮ್ ಆಗಲೇ 11 ಗಂಟೆ ಆಗಿದೆ. ಸೊ ಇಷ್ಟೊತ್ತಾಯಿತು. ಅಡುಗೆ ಎಲ್ಲ ಮಾಡಿದ್ದೆಲ್ಲ ಮುಗೀತು. ಇನ್ನು ಬೆಳಗ್ಗೆ ಬೇಗ ಎದ್ದೇಳಬೇಕು. ಟೈಮ್ ಇವಾಗ 11 ಗಂಟೆ ಆಗಿದೆ. ಇನ್ನು 2 ಗಂಟೆಗೆಲ್ಲ ಎದ್ದೇಳಬೇಕು. ಹಬ್ಬದ ದಿನದ ವ್ಲಾಗ್ ಕೂಡ ಹಂಗೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಟೈಮ್ ಇವಾಗ 2 ಗಂಟೆ ಆಗಿದೆ. ನಾನು ಇವಾಗಷ್ಟೇ ಎದ್ದೆ. ಎದ್ಬಿಟ್ಟು ಹಂಗೆ ರೂಮ್ಗಳೆಲ್ಲ ಸೀಟ್ಬಿಟ್ಟು ಹಂಗೆ ಇವಾಗ ಹಾಲು ಸಿಡ್ತಾ ಇದ್ದೀನಿ. ಹಾಲನ್ನು ಸಿಟ್ಟಿದ್ರೆ ಎಲ್ಲ ಕೆಲಸ ಮುಗೀತು. ಮನೆಯೆಲ್ಲ ಸೀಟ್ಬಿಟ್ಟು ಮತ್ತು ಆಚೆ ಕಡೆ ಎಲ್ಲ ಬಾಗಿಲೆಲ್ಲ ತೊಳೆದ್ಬಿಟ್ಟು ಹೋಗಿ ಇವಾಗಷ್ಟೇ ಫ್ರೆಶ್ ಅಪ್ ಆಗಿ ಬಂದೆ. ಅಮ್ಮ ದೇವ್ರ ಮನೆಯಲ್ಲೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ದೇವ್ರ ಮನೇಲೆಲ್ಲ ಅಮ್ಮ ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ.
ಮಳೆ ಮಳೆ ಬರಲ್ಲ ಕಣೆ.
ಹಾಂ, ಇಡು.
ಸಾಕ.
ಹಾಂ, ನೋಡು.
ಸಾಕ.
ನಾನು ಹಂಗೆ ಒಂದು ಪ್ಲೇಟ್ಗೆಲ್ಲ ಹಣ್ಣುಗಳೆಲ್ಲ ಜೋಡಿಸಿ ರೆಡಿ ಮಾಡ್ತಾ ಇದ್ದೀನಿ. ಅಮ್ಮ ದೇವ್ರ ಮನೆಯಲ್ಲೆಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ.
ಬಾಳೆಹಣ್ಣು ಇಕ್ಕದ ಮೇಲೆ ಬಾಳೆಹಣ್ಣು ಇಕ್ಕದ.
ಕೊಡ್ತೀನಿ.
ಸಾಕಾಯ್ತು ಇಷ್ಟೆಲ್ಲ ಸಾಕಾಯ್ವು.
ಹ್ಞೂ, ಅವು ಬೇಡ, ಚಿಕ್ಕವು ಕೊಡು, ಎಲೆ ಅಡ್ಕೆಗೆ ಮುಡ್ಗಕ್ಕೆ. ಇದು ಐದವ.
ಹಾಂ, ಇದೆ ಇದೆ.
ನಾನು ಹಂಗೆ ಆಚೆ ಬಂದೆ. ತುಳಸಿ ಕಟ್ಟೆ ಹತ್ರ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ತುಳಸಿ ಕಟ್ಟೆಗೆ ಅರಿಶಿನ ಕುಂಕುಮ ಇಟ್ಬಿಡೋಣ ಅಂತ ಬಂದೆ ಇವಾಗ.
ಅರ್ಶಿನ ಕುಂಕುಮ ಹೂವು ಬಿಡಿ ಹೂವು ಥರ ಮಾಡಿಕೊಂಡು.
ಏಕೆ? ಹಾಂ, ಹ್ಞೂ.
ಇಲ್ಲ ರೋಜ್ ಹೂವು ಇದ್ರೆ ಅವೇ ಹೂವು.
ದೇವ್ರ ಮನೇಲೆಲ್ಲ ಪೂಜೆಗೆಲ್ಲ ರೆಡಿ ಮಾಡಿದ್ವಿ. ನೋಡಿ, ಎಲ್ಲ ರೆಡಿ ಆಗಿದೆ. ಪೂಜೆಗೆ ಹಂಗೆ ಪ್ರಸಾದಕ್ಕೆ ಪುಳಿಯೋಗರೆ ಮತ್ತು ಅನ್ನ ಮಾಡೋಣ ಅಂದ್ಬಿಟ್ಟು ಅನ್ನಕ್ಕೆ ಇಟ್ಟಿದ್ದೀನಿ. ನೋಡಿ, ನೀರು ಕಾಯ್ತಾ ಇದೆ. ಬಾಗಿಲೆಲ್ಲ ತೊಳೆದು ರೆಡಿ ಮಾಡಿ ಇಟ್ಟಿದ್ದೆ. ಇವಾಗ ರಂಗೋಲಿ ಎಲ್ಲ ಬಿಟ್ಟು ರೆಡಿ ಮಾಡಿದೆ. ನೋಡಿ, ರಂಗೋಲಿ ಎಲ್ಲ ಬಿಟ್ಟಿದ್ದೀನಿ.
ತಟ್ಟೆಲಿ.
ಎಲ್ಲಿಲ್ಲ? ಮೇಲೆ ಇಲ್ಲಿ.
ಏ, ಕೆಳಗಡೆ.
ಕೆಳಗಡೆನಾ?
ತಟ್ಟೆಲಿ ಇಕ್ಕು. ಆ ತಟ್ಟೆಗೆ ಅರ್ಶಿನ ಕುಂಕುಮ ಇಕ್ಕು.
ಯಾವತ್ತಕ್ಕೆ?
ಹೂವು ಹಾಕಿರೋದಕ್ಕೆ.
ಇದು ಅಂಟ್ಕೊಳ್ತದೇನಮ್ಮ?
ನೀರು ಹಾಕಿದ್ಯಲ್ಲ, ಸ್ವಲ್ಪ ಹೆಚ್ಚಾಗಿ ಹಾಕು. ಅಜ್ಜಿ ತಾತ ಫೋಟೋಕ್ಕೆ ಒಂದೊಂದು ಎತ್ತಿಕ್ಕಿಲ್ಲ ಹೂವನ.
ಪುಳಿಯೋಗರೆ ಎಲ್ಲ ಮಾಡಿದ್ದೆಲ್ಲ ಆಯಿತು. ಅನ್ನ ಕೂಡ ರೆಡಿ ಆಯಿತು. ಪುಳಿಯೋಗರೆ ಮತ್ತು ಅನ್ನ ಎಲ್ಲ ಮಾಡಿದ್ದೆಲ್ಲ ಆಯಿತು.
ನಿಮ್ಮ ಅಪ್ಪನ ಕೈ ಕೊಡು.
ಅಲ್ಲೇ ಇಲ್ವಾ?
ಕೊಡು ಗಂಟೆ.
ಹ್ಞೂ.
ಪೂಜೆ ಎಲ್ಲ ಮಾಡಿದೆಲ್ಲ ಆಯಿತು. ನಾನು ಕೂಡ ಇವಾಗ ಮಾಡಿದೆ. ಇದೇ ರೀತಿ ಮುಂದೆ vlogs ಕೂಡ ಮಾಡ್ತಾ ಇರ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ Bhagya Krishnappa YouTube ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ಎಲ್ಲರೂ ನಂಗೆ ಸಪೋರ್ಟ್ ಮಾಡಿ. Thank you.